ಆರು ಮತಗಳನ್ನು ಪಡೆದಿದ್ದಾರೆ. ರಾಜಾ ವೇಣುಗೋಪಾಲ್ ನಾಯಕ್ ಅವರು ಎಪ್ಪತ್ತೊಂಬತ್ತು ಸಾವಿರ ನಾಲ್ಕುನೂರ ಎಂಬತ್ತೊಂದು ಮತಗಳನ್ನು ಪಡೆದಿರ್ತಾರೆ. ಅಶೋಕ್ ಲಕ್ಷ್ಮಣ್ ಅವರು ಒಂಬೈನೂರ ಇಪ್ಪತ್ನಾಲ್ಕು, ವೇಣುಗೋಪಾಲ್ ನಾಯಕರು ಎರಡುನೂರ ಅರವತ್ತೊಂಬತ್ತು, ವೆಂಕಟಪ್ಪ ನಾಯಕ್ ಎರಡುನೂರ ಐವತ್ತೊಂಬತ್ತು, ಶಶಿಕುಮಾರ್ ಎರಡುನೂರ ನಲವತ್ತೆಂಟು, ನೋಟಾ ಐದುನೂರ ಮೂವತ್ತೊಂದು. ಹೀಗೆ ಐದು ಹದಿನೈದನೇ ಸುತ್ತಿನ ಕೊನೆಯಲ್ಲಿ ಅಭ್ಯರ್ಥಿವಾರು ಪಡೆದಿರ್ತಕ್ಕಂಥ ಮತಗಳ ವಿವರ ಹೀಗಿದೆ. ಒಟ್ಟು ನಲ್ ಒಂದು ಲಕ್ಷ ನಲವತ್ತ್ಮೂರು ಸಾವಿರ ಎರಡು ನೂರ ಎಂಬತ್ತೆಂಟು ಮತಗಳನ್ನು ಎಣಿಸಲಾಗಿದ್ದು, ಅದರಲ್ಲಿ ಎಪ್ಪತ್ತೊಂಬತ್ತು ಸಾವಿರ ನಾಲ್ಕುನೂರ ಎಂಬತ್ತೊಂದು ಮತಗಳನ್ನು ಪಡೆದಿರುವ ರಾಜ ವೇಣುಗೋಪಾಲ್ ನಾಯಕ್ ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ನರಸಿಂಹ ನಾಯಕ್ ರಾಜುಗೌಡ ಅವರಿಗಿಂತ ಹದಿನೇಳು ಸಾವಿರ ಒಂಬೈನೂರ ಐದು ಮತಗಳ ಅಂತರದಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದಾರೆ.